ಹಾಯ್ ಎವ್ರಿವನ್, ಇವತ್ತಿನ ಕ್ಲಾಸಲ್ಲಿ ನಾವು PC 2021 question ಪೇಪರ್ನ ಡಿಸ್ಕಸ್ ಮಾಡೋಣ. ಇದರಲ್ಲಿ ಮೋಸ್ಟ್ ರಿಪೀಟೆಡ್ ಟಾಪಿಕ್ ಆಗಿರೋ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಟಾಪಿಕ್ ಮೇಲೆ KPSC ಎಕ್ಸಾಮಲ್ಲಿ ತುಂಬ ಸಲ ಕ್ವಶನ್ಸ್ನ ಕೇಳಿದ್ದಾರೆ. ಈ ಕ್ವಶನ್ಸ್ನ ಇಟ್ಕೊಂಡು ನಾವು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಇವಾಗ ಕ್ವಶನ್ಸ್ನ ನೋಡೋಣ ಬನ್ನಿ. ಕೆಳಗಿನ ಯಾವ ನಾಯಕರ ಬಂಧನದ ವಿರುದ್ಧ ಪ್ರತಿಭಟಿಸಲು ಜನರು ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಜಮಾಯಿಸಿದರು? ಆಪ್ಷನ್ ಎ ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ ಚಕ್ಕಿ, ಆಪ್ಷನ್ ಬಿ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು, ಆಪ್ಷನ್ ಸಿ ಗಣೇಶ್ ದಾಮೋದರ್ ಮತ್ತು VD Savarkar, option D Bhagat Singh, Rajguru, Sukhdev. ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಯಾವುದು? ನಿಮ್ಗೇನಾದರೂ ಇದಕ್ಕೂ ಮುಂಚೆ ಕರೆಕ್ಟ್ ಆಗಿರೋ ಆನ್ಸರ್ ಗೊತ್ತಿದ್ರೆ ಆನ್ಸರ್ ಮಾಡಿ. ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಬಂದು ಆಪ್ಷನ್ ಬಿ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು. ಈ ಇಬ್ರು ಫ್ರೀಡಮ್ ಫೈಟರ್ಸ್ನ ಅರೆಸ್ಟ್ ಮಾಡಿರ್ತಾರೆ ಬ್ರಿಟಿಷ್ ಸರ್ಕಾರ. ಇದರ ವಿರೋಧಿಸಿ ಪಂಜಾಬ್ನ ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರ್ತಾರೆ. ಈಗ ನಾವು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ ಬನ್ನಿ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೀತು? ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ 1919 ಏಪ್ರಿಲ್ 13. ಎಲ್ಲಿ ಅಂದರೆ ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ ಅನ್ನೋ ಒಂದು ಉದ್ಯಾನವನದಲ್ಲಿ. ಅವತ್ತು ಪಂಜಾಬಲ್ಲಿ ಯಾವ ಹಬ್ಬನ ಆಚರಿಸ್ತಿದ್ರು ಅಂದರೆ ಬೈಸಾಖಿ ಹಬ್ಬ. ಈ ಹತ್ಯಾಕಾಂಡ ನಡೆದ ದಿನ ಪಂಜಾಬಲ್ಲಿ ಬೈಸಾಖಿ ಹಬ್ಬನ ಆಚರಿಸ್ತಿರ್ತಾರೆ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯೋಕ್ಕೆ ಮೂಲ ಕಾರಣ ಏನು? What was the main reason? Main reason ಬಂದು ರೌಲತ್ ಆಕ್ಟ್. ಈ ರೌಲತ್ ಆಕ್ಟ್ನ 1919ರಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿ ತರ್ತಾರೆ. ಈ ಕಾಯ್ದೆನ ರೌಲತ್ ಕಾಯ್ದೆ ಅಂತ ಯಾಕೆ ಕರೀತಾರೆ ಅಂದರೆ, ಈ ಕಾಯ್ದೆನ ಶಿಫಾರಸ್ ಮಾಡಿದ ಕಮಿಷನ್ ಯಾವುದು ಅಂದರೆ ರೌಲತ್ ಕಮಿಷನ್. ಹಾಗಾಗಿ ಈ ಕಾಯ್ದೆನ ರೌಲತ್ ಕಾಯ್ದೆ ಅಂತ ಕರೀತಾರೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನು? ಮುಖ್ಯ ಉದ್ದೇಶ ಏನು ಅಂತ ಅಂದರೆ, ಭಾರತದಲ್ಲಿ ರೆವಲ್ಯೂಷನರಿ ಆಕ್ಟಿವಿಟೀಸ್ ಅಂದರೆ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಹತ್ತಿಕ್ಕೋದು. ಮತ್ತು ಈ ಕಾಯ್ದೆಯ ಪ್ರಮುಖ ಅಂಶಗಳೇನು?
ಇದ್ರ ಉದ್ದೇಶ ಗೊತ್ತಾಯ್ತು. ಇದ್ರ ಉದ್ದೇಶ ಏನು ಅಂದ್ರೆ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಹತ್ತಿಕ್ಕೋದು. ಈ ಕಾಯ್ದೆ ಪ್ರಮುಖ ಅಂಶ ಏನಂದ್ರೆ, ಆಜ್ಞಾಪತ್ರ ಇಲ್ಲದೆ ಯಾವುದೇ ವ್ಯಕ್ತಿ ಕ್ರಾಂತಿಕಾರಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ, ಅವರು ಈ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅವ್ರಿಗೇನಾದ್ರೂ ಡೌಟ್ ಬಂದ್ರೆ ಅವ್ರನ್ನ ಬಂಧಿಸ್ಬೋದು ವಿತೌಟ್ ಎನಿ ವಾರೆಂಟ್. ಆಜ್ಞಾಪತ್ರ ಇಲ್ಲ ಅಂದ್ರೆ ಯಾವುದೇ ರೀತಿ ವಾರೆಂಟ್ ಇಲ್ದೇನೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೋದು. ಮತ್ತೆ ಬ್ರಿಟಿಷ್ ಸರ್ಕಾರದ ವಿರುದ್ಧ ಯಾವುದೇ ರೀತಿ ಪುಸ್ತಕಗಳನ್ನ ಬರೆಯೋ ಆಗಿರಂಗಿಲ್ಲ. ಮತ್ತೆ ಬ್ರಿಟಿಷ್ ಸರ್ಕಾರದ ವಿರುದ್ಧ ಪಬ್ಲಿಕ್ ಅಲ್ಲಿ ಅವರು ಯಾವುದೇ ರೀತಿ ಭಾಷಣನ ಮಾಡೋ ಹಂಗಿಲ್ಲ. ಈ ಥರ ಏನಾದರೂ ಬುಕ್ಸ್ ಬರೆದ್ರೆ ಅಥವಾ ಏನಾದರೂ ಅವ್ರ ವಿರುದ್ಧ ಭಾಷಣ ಏನಾದರೂ ಮಾಡಿದ್ರೆ ಅವ್ರನ್ನ ವಿತೌಟ್ ಅ ವಾರೆಂಟ್, ಯಾವುದೇ ರೀತಿ ಆಜ್ಞಾಪತ್ರ ಇಲ್ದೇ ಅವ್ರನ್ನ ಏನು ಮಾಡ್ತಾರೆ, ಅರೆಸ್ಟ್ ಮಾಡಿ 2 ವರ್ಷಗಳ ಕಾಲ ಜೈಲಲ್ಲಿರಿಸ್ತಾರೆ. ಎಷ್ಟು ವರ್ಷ ಜೈಲು ಅವ್ರಿಗೆ? 2 ವರ್ಷ. ಈ ಕಾಯ್ದೆಗೆ ದೇಶದ ತುಂಬ ವಿರೋಧ ವ್ಯಕ್ತಪಡಿಸ್ತಾರೆ. ದೇಶದ ತುಂಬ ವಿರೋಧ ವ್ಯಕ್ತಪಡಿಸಿ ಇದಕ್ಕೆ ಕಪ್ಪು ಕಾಯ್ದೆ ಅಂತ ಕರೀತಾರೆ. ಯಾವ ಕಾಯ್ದೆ ಅಂತ ಕರೀತಾರೆ ಇದಕ್ಕೆ? ಕಪ್ಪು ಕಾಯ್ದೆ ಅಥವಾ ಬ್ಲ್ಯಾಕ್ ಆಕ್ಟ್. ಯಾವ ಕಾಯ್ದೆನ ಬ್ಲ್ಯಾಕ್ ಆಕ್ಟ್ ಅಂತ ಕರೀತಾರೆ ಅಂತ ಅಂದ್ರೆ ರೌಲತ್ ಕಾಯ್ದೆನ. ಈ ಕಾಯ್ದೆನ ಆಲ್ ಓವರ್ ಇಂಡಿಯಾ ವಿರೋಧಿಸಿ ಅಲ್ಲಲ್ಲಿ ಪ್ರತಿಭಟನೆಗಳನ್ನ ಶುರು ಮಾಡ್ತಾರೆ. ಏಪ್ರಿಲ್ 6ರಿಂದ ದೇಶದ ಎಲ್ಲಾ ಕಡೆ ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾರೆ 1919 ಏಪ್ರಿಲ್ 6ರಿಂದ. ಈ ಪ್ರತಿಭಟನೆಯ ಭಾಗವಾಗಿ ಏಪ್ರಿಲ್ 13 1919ರಲ್ಲಿ ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗಲ್ಲಿ ಪ್ರತಿಭಟನೆನ ಮಾಡಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಇದ್ರ ನಾಯಕತ್ವನ ಯಾರು ವಹಿಸ್ಕೊಂಡಿರ್ತಾರೆ ಅಂದ್ರೆ ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು. ಈ ಪ್ರತಿಭಟನೆನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಕಿಂತ 7 ದಿನದ ಮುಂಚೆ ಅಂದ್ರೆ ಏಪ್ರಿಲ್ 7ರಂದೇ ಈ ಫ್ರೀಡಮ್ ಫೈಟರ್ಸ್ ಆದ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲುನ ಬ್ರಿಟಿಷ್ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ಇದನ್ನ ವಿರೋಧಿಸಿ ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗಲ್ಲಿ ಜನರು ಪ್ರೊಟೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಅವರ ನಾಯಕರನ್ನ ಬಂಧಿಸಿದ್ರು ಬ್ರಿಟಿಷ್ ಅಧಿಕಾರಿಗಳು. ಆ ಅಮೃತ್ಸರದ ಶಾಂತಿ ಪಾಲಕ ಯಾರಾಗಿದ್ದ ಅಂದ್ರೆ ಜನರಲ್ ಡಯಾರ್. ಆ ಅಮೃತ್ಸರದ ಪೂರ್ತಿ ಸಿಟಿ ಶಾಂತಿ ಪಾಲಕನಾಗಿ ಜನರಲ್ ಡಯಾರ್ ಇರ್ತಾನೆ. ಆ ಪ್ರಾಂತ್ಯದ ಗವರ್ನರ್ ಯಾಗಿರ್ತಾರೆ ಅಂದ್ರೆ Michael O'Dwyer. Michael O'Dwyer.
ಈ ಜನರಲ್ ಡಯಾರ್ ಅಲ್ಲಿದ್ದ ಸೈನಿಕರಿಗೆ ಆ ಪ್ರತಿಭಟನೆಕಾರರ ಮೇಲೆ ಗುಂಡು ಹಾರ್ಸಕ್ಕೆ ಪರ್ಮಿಷನ್ ಕೊಡ್ತಾನೆ. ಅಲ್ಲಿ ಸರಿಸುಮಾರಾಗಿ ಒಂದು 10,000 ಜನ ಪ್ರತಿಭಟನೆಕಾರರು ಪ್ರತಿಭಟನೆ ಮಾಡ್ತಾ ಇರ್ತಾರೆ ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ. ಆ ಗುಂಡೇಟಿನಿಂದ 379 ಜನ ಸಾಯ್ತಾರೆ, ಮತ್ತೆ ಹಲವರು ಗಾಯಗೊಳ್ತಾರೆ. ಈ ಹತ್ಯಾಕಾಂಡಕ್ಕೆ ದೇಶಾದ್ಯಂತ ಏನ್ ಮಾಡ್ತಾರೆ? ವಿರೋಧ ಮಾಡ್ತಾರೆ. ಹಲವು ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಈ ಹತ್ಯಾಕಾಂಡನ ವಿರೋಧಿಸ್ತಾರೆ. ಈ ಹತ್ಯಾಕಾಂಡದಿಂದ ಬೇಜಾರಾಗಿ ಗಾಂಧಿ ಅವರು ಅವರಿಗೆ ನೀಡಿದಂತಹ ಕೈಸರ್ ಇ ಹಿಂದ್ ಪ್ರಶಸ್ತಿ, ಯಾವ ಪ್ರಶಸ್ತಿ? ಕೈಸರ್ ಎ ಹಿಂದ್ ಪ್ರಶಸ್ತಿನ ಬ್ರಿಟಿಷ್ ಸರ್ಕಾರಕ್ಕೆ ವಾಪಸ್ ನೀಡ್ತಾರೆ. ರವೀಂದ್ರನಾಥ ಟ್ಯಾಗೂರ್ ಅವ್ರಿಗೆ ಬ್ರಿಟಿಷ್ ಸರ್ಕಾರ ನೀಡಿದಂತಹ ನೈಟ್ಹುಡ್ ಪ್ರಶಸ್ತಿನ ವಾಪಸ್ ನೀಡ್ತಾರೆ. ಈ ಹತ್ಯಾಕಾಂಡನ ತನಿಖೆ ಮಾಡಕ್ಕೆ ಹಂಟರ್ ಆಯೋಗನ ಬ್ರಿಟಿಷ್ ಸರ್ಕಾರ ನೇಮಕ ಮಾಡ್ತಾರೆ. ಯಾವಾಗ ಅಂದ್ರೆ 1919 ಅಕ್ಟೋಬರ್ 14ರಂದು. ಈ ಹತ್ಯಾಕಾಂಡಕ್ಕೆ ಕಾರಣನಾದ ಜನರಲ್ ಡಯಾರ್ನ ಒಬ್ಬ ಕ್ರಾಂತಿಕಾರಿಯಾದ ಸರ್ದಾರ್ ಉಧಮ್ ಸಿಂಗ್, ಯಾರು? ಸರ್ದಾರ್ ಉಧಮ್ ಸಿಂಗ್ ಲಂಡನ್ಗೆ ಹೋಗಿ 1940ರಲ್ಲಿ, ಇವನು ಅಷ್ಟರಲ್ಲಿ ರಿಟೈರ್ಡ್ ಆಗಿ ಇವನು ಕೆಲಸ ಮುಗಿಸಿ ಲಂಡನ್ಗೆ ಹೋಗಿರ್ತಾರೆ. ಇವನು ಲಂಡನ್ಗೆ ಹೋಗಿ ಇವನನ್ನ ಕೊಲ್ತಾನೆ. ನಂತರ ಇವನು ಇಂಡಿಯಾ ಹ್ಯಾಸ್ ನ್ಯೂ ಅಂತ ಅನ್ನೋ ಒಂದು ಕೃತಿಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ನ ಬರೀತಾನೆ. ಇದಿಷ್ಟು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಫುಲ್ ಇನ್ಫಾರ್ಮೇಶನ್. ನಾನು ಹೇಳಿರೋ ಪ್ರತಿಯೊಂದು ಪಾಯಿಂಟ್ ಕೂಡ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ಸ್ ಆಗಿದೆ, ಒನ್ ಲೈನರ್ ಆಗಿ ಅಥವಾ ಸ್ಟೇಟ್ಮೆಂಟ್ ವೈಸ್. ಈಗ ಬರೋ ಅಪ್ಕಮಿಂಗ್ ಎಕ್ಸಾಮಲ್ಲೂ ಕೂಡ ಜಲಿಯನ್ ವಾಲಾಬಾಗ್ ಬಗ್ಗೆ ಏನಾದರೂ ಕ್ವಶನ್ ಕೇಳಿದ್ರೆ ಇದ್ರ ಮೇಲೆ ಕ್ವಶನ್ಸ್ನ ಕೇಳ್ತಾರೆ. ನೀವು ನಾನು ಹೆಂಗೆ ಇಲ್ಲಿ ಪಾಯಿಂಟ್ಸ್ನ ನೋಟ್ ಮಾಡಿದ್ದೀನಿ ಹಂಗೆ ನೀವು ನೋಟ್ಬುಕ್ಕಲ್ಲೂ ನೋಟ್ ಮಾಡಿಕೊಂಡು ನಾನು ಹೆಂಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ ಹಂಗೆ ನಿಮಗೆ ನೀವೇ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿ. ಆಗ ನಿಮಗೆ ಎಕ್ಸಾಮಲ್ಲಿ ಬರೋ ಕ್ವಶನ್ಸ್ಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಮಲ್ಟಿಪಲ್ ಟೈಮ್ಸ್ ರಿವಿಷನ್ ತುಂಬ ಇಂಪಾರ್ಟೆಂಟ್, ಹಾಗಾಗಿ ತುಂಬ ಸಲ ರಿವೈಸ್ ಮಾಡಿ. ನಿಮಗೆ ಈ ಕ್ಲಾಸ್ ಇಷ್ಟ ಆಗಿದ್ರೆ, ಇದೇ ಥರ ನಿಮಗೆ ಕ್ಲಾಸಸ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.